ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೇ ಗೌರಿ ನಾರಾಯಣಿ ನಮೋಸ್ತುತೇ. ಎಲ್ಲರಿಗೂ ಸರ್ ಶರನ್ನವರಾತ್ರಿಯ ಶುಭಾಶಯಗಳು. ಈ ದಿನ ನಾವು ಎರಡನೇ ದಿವಸದ ಒಂದ ದೇವಿ ಮಹಾತ್ಮೆ ಶುರು ಮಾಡೋಣ ಅಂತಿದ್ವಿ. ನಿನ್ನೆ ದಿನ ನೋಡ್ರಿ, ಪೂರ್ವ ನಿನ್ನೆ ದಿನದ್ದು ಒಂದು ಚರಿತ್ರೆ ಸ್ವಲ್ಪ ಹೇಳಿ ಮುಂದುವರ್ಸ್ಬೇಕು, ಅಂದ್ರೆ ಕನೆಕ್ಟಿವಿಟಿ ಇರ್ತದ ಅಂತ ಹೇಳಿ. ನಿನ್ನೆ ದಿನ ನಾವು ಶು ಮಧುಕೈಟಭರ ವಧ ಆತು ಅಂತ ಹೇಳಿದ್ವಿ. ಪ್ರಥಮ ಚರಿತ್ರೆ ಒಳಗೆ ಮಧುಕೈಟಭರ ವಧ ಬರ್ತದೆ. ಅದ್ ಹೆಂಗಾತು, ದೇವಿ ಹೆಂಗ ಆವಿರ್ಭಾವ ಆದ್ಲು ಎಲ್ಲ ನಿನ್ನೆ ಸವಿಸ್ತಾರವಾಗಿ ಎಲ್ಲ ಹೇಳಿದ್ವಿ. ಮಧುಕೈಟಭರು ಹೊರಗಿನ ರಾಕ್ಷಸರಾದ್ರು ನೋಡ್ರಿ, ನಮ್ಮೊಳಗೆ ರಾಕ್ಷಸರಿದ್ದಾರ, ಅವರನ್ನ ನಾವು ಗೆದಿಬೇಕು ಅಂತ ಹೇಳಿ ಇದ್ರದ ಒಂದು ಮರ್ಮ ತಿಳ್ಕೊಬೇಕು. ಏನಂದ್ರ, ಹೊರಗಿನ ರಾಕ್ಷಸರು ಮಧುಕೈಟಭರನ್ನೇನೋ ದೇವಿ ಸಂಹಾರ ಮಾಡಿದ್ಲು. ಆ ದೇವಿನ ನಮ್ಮೊಳಗಿರೋ ಒಂದು ರಾಕ್ಷಸರನ್ನು ಸಂಹಾರ ಮಾಡಮ್ಮ ಅಂದ್ರ ಅವನ್ನ ಹೋಗಲಾಡಿಸು, ನಮ್ಮೊಳಗಿರೋ ಅಜ್ಞಾನವನ್ನು ಹೋಗಲಾಡಿಸು ಅಂತ ದೇವಿ ಬೇಡ್ಕೊಳ್ಳೋದು. ಒಳಗಿನ ನಮ್ಮ ಮಧುಕೈಟಭರಂತೆ ತೋರುತ್ತಿರುವ ನಮ್ಮೊಳಗೆ ಇರುವ ಮಮಕಾರ ಮತ್ತು ಅಹಂಕಾರ ನೋಡಿ. ಅಹಂಕಾರ ಮೊದ್ಲು ಬರ್ತದೆ, ಮನುಷ್ಯ ಎದ್ದುಕೊಳ್ಳಕ್ ಶುರು ಆಗೋದೇ ಅಹಂಕಾರದಿಂದ. ಅಹಂಕಾರ ಮೊದ್ಲು ಬಂತು ಅಂದ್ಕೊಳ್ಳಿ ಅದ್ರ ಹಿಂದೆ ಮಮಕಾರ ಶುರು ಆಗ್ತದೆ. ಇವೇ ಎರಡು, ಮಧು ಮತ್ತು ಕೈಟಭರ, ಇವೇ ಎರಡು ಒಂದು ಪ್ರತೀಕವಾಗಿ ನಮ್ಮೊಳಗೆ ಇರುವ ಒಂದು ಈ ಒಂದು ಜಯಿಸ್ಕೋಬೇಕು ನಾವು. ಅದಕ್ಕೆ ಹೇಳ್ತಾರೆ, ಇವನ್ ಜಯಿಸ್ಕೊಂಡಾಗ ನಾವು ಮುಂದಿನವೆಲ್ಲ ನಮ್ಮ ಒಂದು ಆಧ್ಯಾತ್ಮದ ಕಡೆಗೆ ಅಥವಾ ನಮ್ಮ ಜೀವನ ಸರಳವಾಗಿ ನಡೀಲಿಕ್ಕೆ ದೇವಿ ಭುಕ್ತಿನೂ ಕೊಡ್ತಾಳ, ಮುಕ್ತಿನೂ ಕೊಡ್ತಾಳ. ಅದಕ್ಕೋಸ್ಕರ ಆಕಿನ್ನ ಶರಣಾಗತ ಆಗ್ಬೇಕು ನಾವು. ಧೈರ್ಯವಾಗಿ ನಮಗ್ ಧೈರ್ಯ ಕೊಡು, ಶಕ್ತಿ ಕೊಡು, ನಿನ್ನ ಒಂದ್ ನಮ್ಗೆ ಜ್ಞಾನ ಕೊಡು ಅಂತ ಆಕಿನ್ನ ದೇವಿ ಶರಣಾಗತ ಆಗಿ ನಾವು ಬೇಡ್ಕೊಂಡಾಗ ಆಕೆ ಎಲ್ಲವನ್ನು ಕರುಣೆಯಿಂದ ನಮ್ಮ ಮಕ್ಕಳ ಮೇಲೆ ಕೃಪಾದೃಷ್ಟಿ ಬೀರಿ ಎಲ್ಲವನ್ನು ಕರುಣಿಸ್ತಾಳೆ ಅಂತ ಹೇಳಿ ಇದು ಮೊದಲನೇ ಚರಿತ್ರೆ ಅಂತ ತಿಳಿತದೆ. ಎರಡನೇ ಚರಿತ್ರೆ ಅಂದ್ರೆ ಮಧ್ಯಮ ಚರಿತ್ರೆ ಶುರುವಾತು. ದ್ವಿತೀಯ ಅಧ್ಯಾಯ. ಮಾರ್ಕಂಡೇಯ ಋಷಿಗಳು ಕ್ರೋಷ್ಟಕಿನ ಶಿಷ್ಯನಾದ ಕ್ರೋಷ್ಟಕಿಗೆ ಹೇಳ್ತಾ ಇದ್ದಾರೆ. ದೇವಿ ಭಾಗವತ ಎರಡನೇ ಅಧ್ಯಾಯ ಶುರು. ಇದ್ರೊಳಗ ಮಹಿಷಾಸುರನ ಸೈನ್ಯವಧೆ, ಮಹಿಷಾಸುರ ಮುಂದೆ ಬರ್ತಾನ, ಅವ ಸೈನ್ಯವಧೆ ಹೆಂಗ್ ಮಾಡ್ತಾಳ ಅನ್ನೋದನ್ನ ಇದನ್ನ ಸವಿಸ್ತಾರವಾಗಿ ದೇವಿಯಿಂದ ಹೆಂಗ ಅವ್ರ ರಾಕ್ಷಸರ ಸಂಹಾರ ಆಗ್ತದ ಅದನ್ನ ಹೇಳ್ತಾರೆ. ಈಗ ಹಿಂದಕ್ಕೆ ದೇವತೆಗಳಿಗೂ ಮತ್ತು ಇಂದ್ರನು ಇಬ್ರು, ಇಂದ್ರ ದೇವತೆಗಳಿಗೆ ಒಡೆಯಾಗಿರ್ತಾನ, ಮತ್ತ ಅಸುರರಿಗೆ ಮಹಿಷಾಸುರ ಒಡೆಯಾಗಿರ್ತಾನ. ಇಬ್ರು ಪ್ರಭು ಆಗಿದ್ದಾಗ ಇಬ್ರಿಗೂ ಯುದ್ಧ ನಡೀತದ. ನೂರು ವರ್ಷಗಳ ಕಾಲ ಯುದ್ಧ ನಡೀತದ ಅಂತ ನೋಡಿ. ಹೆಂಗ್ ಮಾಡ್ತಿದ್ರು, ಏನ್ ಮಾಡ್ತಿದ್ರು ಅವಾಗ? ಹಿಂದಕ್ಕೆ ಐದ್ ಸಾವಿರ ವರ್ಷ ಅಂದ್ರು, ಈಗ ನೂರು ವರ್ಷದ ಕಾಲ ತನಕ ದೇವತೆಗಳಿಗೂ ಮತ್ತು ಅಸುರರಿಗೂ ಯುದ್ಧ ನಡೀತಾನೆ ಇತ್ತು. ಆಮೇಲೆ ಒಂದ್ಸಲ ಏನಾಯ್ತು, ಅವರು ಯುದ್ಧದೊಳಗೆ ಸೋತ್ಬಿಟ್ರು ದೇವತೆಗಳು. ಸೋತಾಗ ಇವ್ರೇನಂದ್ರು, ಅವ್ರ ದೇವತೆಗಳು ಉಪಟಳ ಜಾಸ್ತಿ ಆತ ಅನ್ಕೊಳ್ಳೆ, ಅವ್ರದೇ ಅಧಿಕಾರ ಚಾಲು ಆಗ್ಬಿಡ್ತದೆ ಗೆದ್ರಂಗ. ಅದಕ್ಕೆ ಮಹಿಷಾಸುರ ಅವನೇ ಒಡೆಯಾಗಿರ್ತಾನೆ, ಎಲ್ಲ ಕಡೆಗೂ ತಂದೆ ಒಂದು ಅಧಿಕಾರ ನಡೆಸ್ಲಿಕ್ಕೆ ಬಿಡ್ತಾನೆ. ಎಲ್ಲರಿಗೂ ಋಷಿಗಳಿಗೆ, ದಾನವ ಒಳ್ಳೆ ದೇವತೆಗಳಿಗೆಲ್ಲ ತ್ರಾಸ್ ಕೊಡ್ಲಿಕ್ಕೆ ಬಿಡ್ತಾನೆ. ಅವಾಗ ಏನ್ ಮಾಡ್ಕೊಂತ ಹೇಳಿ ಎಲ್ಲ ದೇವತೆಗಳು ಬಂದು ಬ್ರಹ್ಮನನ್ ಮುಖ ಮೊದಲು ಮಾಡ್ಕೊಂಡು ಮುಂದ್ ಮಾಡ್ಕೊಂಡು ವಿಷ್ಣು ಮತ್ತ ಈ ಶಂಕರನ ಹತ್ರ ಬರ್ತಾರೆ. ನಂಗ ಈ ಎಲ್ಲ ಈ ಮಹಿಷಾಸುರನ ಒಂದು ಸೈನ್ಯದ ಕಾಟ ಬಹಳ ಆಗ್ಯದ, ನಮಗ್ ಬಹಳ ಅವ್ರಿಗೆ ತ್ರಾಸ್ ಕೊಡ್ಲಿಕತ್ತಾರ, ಲೋಕಕ್ಕ ಒಂದು ಕಷ್ಟ ಒದಗಿ ಅದ, ಅದಕ್ಕ ಪರಮಾತ್ಮ ನೀ ಏನಾರ ಮಾಡಿ ಸಹಾಯ ಮಾಡು ನಮ್ಗ, ಅವ್ರನ್ನ ಹೆಂಗಾರ ವಧ ಮಾಡು, ಮಹಿಷಾಸುರನ ಒಂದು ವಧ ಮಾಡು ಅಂತ ಹೇಳಿ ವಿನಂತಿಸ್ಕೊತಾರೆ. ಆವಾಗ ಅಂತಾರ ಅವ್ರು ಶಂಕರ, ಇವ್ರು ಭಯಂಕರ ಸಿಟ್ಟು ಬಂದ್ಬಿಡ್ತದೆ ಯಾರಿಗೆ, ಶಂಕರ್ಗ ಮತ್ತ ಶಿವನೇ ವಿಷ್ಣುವಿಗೆ ಸಿಟ್ಟು ಬಂದ್ಕೊಳ್ಳಿ ಹುಬ್ಬು ಗಂಟಕ್ಕೆ ಹಾಕ್ಬಿಡ್ತಾರೆ. ಹುಬ್ಬು ಗಂಟಕ್ಕೆ ಇದಾಗ ಒಬ್ಬ ದೇವತೆ ಹೊರ ಆವಿರ್ಭಾವ, ಯಾರು ವಿಷ್ಣುವಿನ ಹುಬ್ಬಿನಿಂದ ಗಂಟಕ್ಕಿದಾಗ ದೇವತೆ ಹೊರಗ್ ಆವಿರ್ಭಾವ ಆಗ್ತಾಳ. ಆಕಿ ಬಹಳ ಸಿಟ್ಟು, ಅವನ ವಿಷ್ಣುವಿನ ಒಂದು ಸಿಟ್ಟು ಮತ್ತು ಶಂಕರನ ಸಿಟ್ಟಿನ ಹೊರಗೆ ತೇಜಸ್ಸು ಒಂದು ಹೊರಗೆ ಬರ್ತದೆ. ಹೊರಗೆ ಬಂದ್ಕೊಳ್ಳಿ ಎಲ್ಲಾ ದೇವತೆಗಳಿಗೂ ಸಿಟ್ಟು ಬಂದಿರ್ತಲ್ಲ, ಈ ದೇವತೆಗಳ ಅಸುರರಿಂದ ಕಾಟ ಕೊಡೋದ್ರಿಂದ ಎಲ್ಲಾ ದೇವತೆಗಳಿಗೂ ಕೂಡ ಆ ದೇವಿ ಹೊರಗೆ ಬಂದ್ಕೊಳ್ಳೇನ ತೇಜಸ್ಸು ನೋಡ್ರಿ, ವಿಷ್ಣುವಿನ ತೇಜಸ್ಸು, ಶಂಕರನ ತೇಜಸ್ಸು ಮತ್ತು ಪರಬ್ರಹ್ಮನ ತೇಜಸ್ಸು, ಮೂರೂ ತೇಜಸ್ಸಿಂದ ಕೂಡಿ ಆಕಿ ಹೊರಗೆ ಬರ್ತಾಳ. ದೇವಿ ಹೊರಗೆ ಬಂದಾಗ ಆಕಿನ ಎಲ್ಲಾ ದೇವತೆಗಳು ಸ್ತುತಿ ಮಾಡ್ಕೋತಾರೆ. ಆಕಿನ ಕೇಳ್ತಾರೆ, ನಮ್ಮನ್ನೇ ಹಿಂಗ ರಾಕ್ಷಸರಿಂದ ನೀನು ಪಾರ್ ಮಾಡು, ರಕ್ಷಣೆ ಮಾಡು, ಇಂಥ ಮಹಿಷಾಸುರನ ಒಂದು ರಾಕ್ಷಸರು ನಮಗ್ ಬಹಳ ಆ ಕಷ್ಟ ಕೊಡ್ತಾ ಇದ್ದಾರೆ, ಉಪಟಳ ಕೊಡ್ತಾ ಇದ್ದಾರೆ, ಅವರಿಂದ ನಮ್ಗೆ ರಕ್ಷಣೆ ಮಾಡುವಂತ ಅನೇಕ ದೇವಿ ದೇವಿ ಸ್ತೋತ್ರಗಳಿಂದ ಅವರನ್ನ ಸ್ತುತಿ ಮಾಡ್ತಾ ದೇವಿನಿ. ಆಕಿ ಮೊದ್ಲಿಂದ ಅವ್ರು ಎಲ್ಲಾ ತೇಜಸ್ಸಿನಿಂದ ಹುಟ್ಟಿ ಬಂದಿರ್ತಾಳ, ಸಿಟ್ಟಿನಿಂದ ಹೊರಗೆ ಬಂದಿರ್ತಾಳಲ್ಲ. ಆಕಿ ಏನಂತಾಳ, ದೇವಿ ಆಯ್ತು ನಾನ್ ಮಾಡ್ತೇನೆ ಅಂತೇಳಿ ಎಲ್ಲರೂ ಆಕಿಗೆ ಇದು ಕೊಡ್ತಾರೆ, ತಮ್ಮ ತಮ್ಮ ಆಯುಧ ಕೊಡ್ತಾರ, ಆಕಿನ ವರ್ಣನೆ ಮಾಡ್ತಾರೆ ಇದ್ರ ಹೆಂಗಿದ್ದಾಳ ಆಕೆ ಆ ದೇವಿ ಅನ್ನೋದನ್ನ ಹೇಳಿಕತ್ತಾರ. ಆಗ ಎಲ್ಲಾ ಜ್ವಾಲೆಗಳ ಶ್ರೇಣಿಯಿಂದ ದಿಗಂತಗಳನ್ನು ವ್ಯಾಪಿಸಿ ಚಲಿಸು ಜ್ವಲಿಸುತ್ತಿದ್ದ ಪರ್ವತದಂತಿದ್ದ ಅತಿಯಾದ ತೇಜಸ್ಸಿನ ರಾಶಿಯನ್ನು ಆ ದೇವತೆಗಳು ನೋಡಿದ್ರು. ಆಕಿನ ರೂಪ ಇದು ಹೇಳ್ತಾರೆ. ತೇಜಸ್ ಎಲ್ಲಿ ನೋಡ್ರಿ, ದೇವತೆಗಳ ತೇಜಸ್ಸಿಂದ ಹೊರ ಬಂದಾಳಂದ್ರೆ ಆಕಿದ್ದ ತೇಜಸ್ ಎಂತಾಗಿರಬಹುದು, ಭಗವತಿ ಅಂತಹ ತೇಜಸ್ಸಿನಿಂದ ಕೂಡಿರ್ತಾಳ. ಎಲ್ಲಾ ದೇವತೆಗಳು ಶರೀರದಿಂದ ಹುಟ್ಟಿ ಏಕರಾಶಿಯಾಗಿದ್ದಾರೆ. ಎಲ್ಲಾ ದೇವತೆಗಳ ಶರೀರದಿಂದ ಹುಟ್ಟಿ ಏಕರಾಶಿಯಾಗಿ ಆಕೆ ಒಬ್ಬಕ್ಕೆ ಶಕ್ತಿ ಆಕಿನ ಅತುಲವಾದ ತೇಜಸ್ಸು ನಾರಿಯ ಆಕಾರವನ್ನು ಅದು ಹೆಣ್ಣು ರೂಪ ತಾಳ್ತು, ನಾರಿ ಆಕಾರ ತಾಳ್ತು. ಹಂಗಾರ ಆ ತೇಜಸ್ಸಿನೊಳಗೆ ಏನೇನಿದ್ವಪ್ಪ, ಹೆಂಗಾತದು ಅಂತ ಕೇಳ್ತಾರೆ. ಒಂದ್ ಆ ಶರೀರದನ್ನೇ, ದೇವಿಯ ಶರೀರದನ್ನೇ ವರ್ಣನೆ ಮಾಡ್ಯಾರ. ಈಗ ಈ ಇದ್ರೊಳಗ ಏನು ಶಂಭುವಿನ ತೇಜ, ಯಾವುದು ಶಂಭುವಿನ ತೇಜಸ್ಸಾಗಿತ್ತೋ ಅದು ಆಕೆ ಮುಖವಾಯ್ತು. ನೋಡ್ರಿ, ಶಂಕರನ ಒಂದು ತೇಜಸ್ಸಿನಿಂದ ಮುಖ ಆತು ದೇವಿಗೆ. ಮತ್ತೆ ಯಮನ ತೇಜಸ್ಸಿನ ಕೇಶ, ಯಮನ ತೇಜಸ್ಸಿನಿಂದ ಕೇಶಗಳು ಉಂಟಾದವು, ಉದ್ದನೆ ಕೇಶಗಳು ನೋಡಿ. ಆಮೇಲೆ ಕೇಶಗಳು, ವಿಷ್ಣುವಿನ ತೇಜಸ್ಸಿನಿಂದ ಬಾಹುಗಳು ಉಂಟಾದವು. ದೇವಿಗೆ ಎಲ್ಲ ಅಂಗಾಂಗಗಳು ಹೆಂಗೆಂಗಾದವು ಅಂತ ಹೇಳಿ ದೇವತೆಗಳಿಂದಲೇ ಆತು ಅಂತ ಹೇಳ್ ಹೇಳ್ತಾ ಇದ್ದಾರೆ. ಇನ್ನ ಸೋಮತೆ ದೇವತೆಯಿಂದ ತೇಜಸ್ಸಿನಿಂದ ಆಕೆಯ ಸ್ತನಗಳು, ಇಂದ್ರನ ತೇಜಸ್ಸಿನಿಂದ ನಡುವು, ವರುಣನ ತೇಜಸ್ಸಿನಿಂದ ಮೊಣಕಾಲು ತೊಡೆಗಳು, ಭೂದೇವಿಯ ತೇಜಸ್ಸಿನಿಂದ ನಿತಂಬಗಳು ಉಂಟಾದವು. ಬ್ರಹ್ಮನ ತೇಜಸ್ಸಿನಿಂದ ಆಕೆಯ ಪಾದಗಳು, ಸೂರ್ಯನ ತೇಜಸ್ಸಿನಿಂದ ಪಾದದ ಬೆರಳುಗಳು, ವಸುಗಳ ತೇಜಸ್ಸಿನಿಂದ ಕೈ ಬೆರಳುಗಳು, ಕುಬೇರನ ತೇಜಸ್ಸಿನಿಂದ ಮೂಗು ಉಂಟಾದವು. ನೋಡ್ರಿ ಎಷ್ಟು ವರ್ಣನೆ ಮಾಡ್ಯಾರ. ಪ್ರಜಾಪತಿಯ ತೇಜಸ್ಸಿನಿಂದ ಅಂದ್ರೆ ಪರಬ್ರಹ್ಮನಿಗೆ ಪ್ರಜಾಪತಿ ಅಂತಾರೆ. ಪರ ಪ್ರಜಾಪತಿಯ ತೇಜಸ್ಸಿನಿಂದ ಆಕೆಯ ದಂತಗಳು ಉಂಟಾದವು ನೋಡ್ರಿ. ಅಲ್ಲೂ ಹಾಗೆ ಅಗ್ನಿಯ ತೇಜಸ್ಸಿನಿಂದ ಮೂರು ಕಣ್ಣುಗಳು ಜನಿಸಿದವು. ಈ ಮೂರು ಕಣ್ಣು ನೋಡ್ರಿ, ಮೂರನೇ ಕಣ್ಣು ಶಂಕರ ತೆಗೆದ ಅಂತಂದ್ರೆ ಪ್ರಳಯ ಆಗ್ತದೆ. ಮೂರನೇ ಕಣ್ಣು ಬಹಳ ಅಪರೂಪ ತೆಗೆಯೋದು. ಅದಕ್ಕೆ ದೇವತೆಗಳಿಗೆ ಶಂಕರನಿಗೆ ಮೂರ್ ಕಣ್ಣು ಇರ್ತದೆ. ಕಾಮನ್ ಸುಡ್ಬೇಕಾದ್ರೆ ಮೂರನೇ ಕಣ್ಣು ಹೆಂಗ್ ಬಂತು? ಹೀಗೆ ಸಹ ಅಗ್ನಿಯ ತೇಜಸ್ಸಿನಿಂದ ಮೂರ್ ಕಣ್ಣು ಹುಟ್ಟಿದ್ವಂತೆ. ಇನ್ನು ಎರಡು ಸಂಧ್ಯಾಕಾಲ ಅಂದ್ರ ಸೂರ್ಯ ಹುಟ್ಟೋ ಮುಂದ ಒಂದ್ ಸಂಧ್ಯಾಕಾಲ ಬರ್ತದ, ಅದಕ್ಕೂ ಸಂಧ್ಯಾಕಾಲ ಅಂದ್ರ ಸೂರ್ಯ ಮತ್ ಕತ್ತಲೆಯನ್ನು ಹೋಗ್ಲಾಡಿಸಿ ಈ ಬೆಳಕನ್ನು ಶುರು ಮಾಡೋ ಮುಂದ್ ಸೂರ್ಯ ಉದಯ ಇರ್ತದಲ್ಲ, ಅದು ಒಂದು ಸಂಧ್ಯಾಕಾಲ. ಅದಕ್ಕೆ ಸಂಧ್ಯಾವಂದನೆ ಮಾಡ್ತಾರೆ. ಸೂರ್ಯ ಹುಟ್ಟೋ ಮುಂದೆ ಅದು ಒಂದು ಸಂಧ್ಯಾಕಾಲ, ಸಂಜೆ ಮುಳುಗೋ ಮುಂದೆ ಒಂದು ಸಂಧ್ಯಾಕಾಲ, ಎರಡು ಸಂಧ್ಯಾಕಾಲಗಳು ದಿನಕ್ಕೆ. ಆ ಸಂಧ್ಯಾಕಾಲಗಳ ಅಭಿಮಾನಿ ದೇವತೆಗಳ ಅಂದ್ರ ಅದು ಅಭಿಮಾನಿ ದೇವತೆಗಳು ಇರ್ತಾರೆ. ತೇಜಸ್ಸಿನಿಂದ ಎರಡು ಹುಬ್ಬುಗಳು, ವಾಯುವಿನ ತೇಜಸ್ಸಿನಿಂದ ಕಿವಿಗಳು ಉಂಟಾದವು ಮತ್ತು ಇತರ ದೇವ ದೇವತೆಗಳ ತೇಜಸ್ಸಿನಿಂದ ಸರ್ವಮಂಗಲಿ ಉಂಟಾದಳು. ನೋಡಿ, ಎಲ್ಲ ಎಲ್ಲಾ ದೇವತೆಗಳಿಂದಲೂ ಕೂಡ ಅವ್ರ ತೇಜಸ್ ಕೊಟ್ಟಿದ್ರಿಂದ ಒಂದು ನಾರಿಯ ಆಕಾರ ತಾಳಿ ಆಕಿನ ದೇವಿ ಸ್ವರೂಪ ಅದ್ಲು, ಶಕ್ತಿ ಸ್ವರೂಪ ಅದ್ಲು ಅಂತ ಆಕಿ ವರ್ಣನೆ ಮಾಡ್ಲಿಕತ್ತಾರ. ಬಾಹುಗಳು ಹೆಂಗ್ ಹುಟ್ಟಿದ್ವು, ಕಣ್ಣುಗಳು ಹೆಂಗ ಹಾಕಿದ್ವು ಎಲ್ಲ ಹೇಳ್ತಾರೆ. ಆಮೇಲೆ ಎಲ್ಲರೂ ಈ ಹುಟ್ಟಿ ಈ ಹುಟ್ಟಿದ ಒಂದು ದೇವಿ ಆಕಾರ ತಾಳಿದ್ದಲ್ಲ, ಆಕೆ ತೇಜಸ್ ನೋಡಿ ದೇವತೆಗಳ ಬಹಳ ಸಂತೋಷ ಪಟ್ರು. ನನ್ ನಮ್ಮ ಕಷ್ಟ ಕಾಲ ಪರಿಹಾರಲಿಕ್ಕೆ ಹತ್ರ ಬಂತು ಅಂತ ಹೇಳಿ ಆಕೆ ನೋಡಿ ಅತ್ಯಂತ ಸಂತೋಷದಿಂದ ಸ್ತುತಿ ಮಾಡ್ತಾರೆ ಆಕೆ. ಆಮೇಲೆ ಎಲ್ಲರೂ ಆಕೆಗೆ ಒಂದೊಂದು ಆಯುಧ ಕೊಡ್ತಾರೆ, ತಮ್ಮ ತಮ್ಮ ಆಯುಧಗಳನ್ನ ಕೊಡ್ತಾರೆ ನೋಡ್ರಿ. ಈಗ ಇಂದ್ರ ವಜ್ರಾಯುಧ ಅದು ಎಲ್ಲ, ಈಶ್ವರ ಶಂಕರ ತ್ರಿಶೂಲ ಎಲ್ಲಾರು ತಮ್ಮ ತಮ್ಮ ಆಯುಧದಿಂದ ಹೊರಬಂದಂತ, ಅಂದ್ರೆ ಅವ್ರ ಕೈಯಾಗ ಅವು ಶಾಶ್ವತವಾಗಿ ಇರೋವೆ. ಈಶ್ವರನ ಶಂಕರನ ಕೈಯಾಗ ತ್ರಿಶೂಲ ಯಾವ ಅವನ್ನ ಕೊಡಂಗಿಲ್ಲ, ಅದರಿಂದ ಹೊರಬಂದಂತ ತ್ರಿಶೂಲ ಮತ್ತ ವಿಷ್ಣುವಿನ ಬಂದ ಕೈಯಿಂದ ಹೊರಬಂದಂತ ಒಂದು ಈಶ್ವರ ತನ್ನ ತ್ರಿಶೂಲದಿಂದ ಮತ್ತೊಂದು ತ್ರಿಶೂಲವನ್ನು ಹೊರಸೆಳೆದು ಆಕೆಗೆ ಕೊಟ್ಟನು. ಕೃಷ್ಣನು ತನ್ನ ಚಕ್ರದಿಂದ ಮತ್ತೊಂದು ಚಕ್ರವನ್ನು ಹೊರಸೆಳೆದು ಕೊಟ್ಟನು. ಮತ್ತು ವರುಣನು ಶಂಖವನ್ನು, ಅಗ್ನಿಯು ಶಕ್ತ್ಯಾಯುಧವನ್ನು ಆಕೆಗೆ ಕೊಟ್ಟನು. ವಾಯು ಬಿಲ್ಲನ್ನು ಮತ್ತು ಬಾಣಗಳಿಂದ ತುಂಬಿರುವ ಎರಡು ಬತ್ತಳಿಕೆ ಕೊಟ್ಟನು. ಹೌದು, ಸ್ಪೀಡ್ ಹೋಗಲ್ಲ, ವಾಯುವಿನಲ್ಲಿ ಒಂದು ಪ್ರಹಾರ ಬೇಕೇ ಬೇಕು. ಅದನ್ನ ಬತ್ತಳಿಕೆ ಒಳಗೆ ಏನೋ ಬಾಣಗಳಲ್ಲಿ ಇಟ್ಕೊಳ್ಳಿಕ್ಕೆ ವಾಯು ಕೊಟ್ಟನು. ದೇವ ಸಹಸ್ರನಯನನು ಆದ ಇಂದ್ರನು ತನ್ನ ವಜ್ರಾಯುಧದಿಂದ ಮತ್ತೊಂದು ವಜ್ರಾಯುಧವನ್ನು ತೆಗೆದು ಐರಾವತ ಆನೆಯಿಂದ ಆನೆಯಿಂದ ಗಂಟೆಯನ್ನು ಸೆಳೆದು ಆಕೆಗೆ ಕೊಟ್ಟನು. ಯಮನು ಕಾಲದಂಡದಿಂದ ದಂಡವನ್ನು, ಜಲಾಧಿಪತಿಯು ತನ್ನ ಪಾಶವನ್ನು, ಪ್ರಜಾಪತಿಯು ತನ್ನ ಅಕ್ಷಮಾಲೆಯನ್ನು, ಬ್ರಹ್ಮನು ಕಮಂಡಲವನ್ನು ಕೊಟ್ಟನು.
ಸೂರ್ಯನು ಆಕೆಯ ಪ್ರತಿ ರೋಮ ಕೂಪದಲ್ಲಿಯೂ ತನ್ನ ರಶ್ಮಿಗಳನ್ನು ತುಂಬಿದನು. ಕಾಲನು ಖಡ್ಗವನ್ನು ಮತ್ತು ನಿರ್ಮಲವಾದ ಚರ್ಮ ಗುರಾಣಿಯನ್ನು ಕೊಟ್ಟನು. ನಿರ್ಮಲವಾದ ಚರ್ಮ ಗುರಾಣಿಯನ್ನು ಕೊಟ್ಟನು. ಕ್ಷೀರ ಕ್ಷೀರಸಾಗರ ಸಾಗರದ ಅಭಿಮಾನಿಯಾದ ದೇವತೆಯು ಆಕೆಗೆ ಶುದ್ಧವಾದ ಹಾರ, ಹೊಸದಾದ ಎರಡು ಬಟ್ಟೆಗಳು, ದಿವ್ಯವಾದ ಚೂಡಾಮಣಿ, ಎರಡು ಕಂಡಲ ಕರ್ಣಕುಂಡಲಗಳನ್ನು, ಕಡಗಗಳನ್ನು, ಶುಭ್ರವಾದ ಅರ್ಧಚಂದ್ರ ಮತ್ತು ಎಲ್ಲ ಬಾಹುಗಳಿಗೂ ಕೇಯೂರ. ನೋಡ್ರಿ, ದೇವಿ ಅಂದ್ಮೇಲೆ ಎಲ್ಲ ಆಯುಧ ಆಯುಧ ಕೊಟ್ರು, ಮತ್ತೆಲ್ಲ ಆಭರಣನು ಕೊಡ್ಬೇಕಲ್ಲ, ಅದಕ್ಕೆ ಆಭರಣ ಸಹ ಹೆಂಗ್ ಹೆಂಗ್ ಬಂದ್ವು ಅನ್ನೋದನ್ನ ಇದ್ರೊಳಗೆ ವಿಸ್ತಾರವಾಗಿ ಹೇಳ್ಯಾರ. ಅತ್ಯಂತ ಸುಂದರವಾಗಿ ವರ್ಣಿಸ್ಯಾರ ಇದ್ರೊಳಗ. ಬಹಳ ನಾವು ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತಾ ಇದ್ದೇನೆ. ಆಮೇಲೆ ಹಿಮವಂತನು ವಿಶ್ವಕರ್ಮನು ಆಕೆಗೆ ಅತಿ ನಿರ್ಮಲವಾದ ಕೊಡಲಿಯನ್ನು, ಅನೇಕ ವಿಧವಾದ ಅಸ್ತ್ರವನ್ನು, ಹಾಗೆಯೇ ಅಭೇದ್ಯವಾದ ದಂಶನವನ್ನು ಕೊಟ್ಟನು. ಸಮುದ್ರ ದೇವತೆಯು ಆಕೆಗೆ ಶಿರಸ್ಸಿನಲ್ಲಿ ಮತ್ತು ಎದೆಯಲ್ಲಿ ಧರಿಸಲಾಗುವಂತಹ ಬಾಣದ ಪದ್ಮಮಾಲೆಯನ್ನು ಕೊಟ್ಟನು. ಅತಿ ಸುಂದರವಾದ ಮತ್ತೊಂದು ಕಮಲವನ್ನು ಅರ್ಪಿಸಿದನು. ಯಾರು? ಸಮುದ್ರ ರಾಜ. ಹಿಮವಂತನು ವಾಹನಯೋಗ್ಯವಾದ ಸಿಂಹವನ್ನು, ವಿವಿಧ ರತ್ನಗಳನ್ನು ಕೊಟ್ಟನು. ಕುಬೇರನು ಎಂದಿಗೂ ಬರಿದಾಗದ ಕ ಸುರಾಪಾತ್ರೆಯನ್ನು ಕೊಟ್ಟನು. ಈ ಪೃಥ್ವಿಯನ್ನು ಧರಿಸಿರುವ ಮತ್ತು ಎಲ್ಲ ನಾಗರಿಕರು ನಾಗರಿಕ ಒಡೆಯನಾದ ಶೇಷನು ಮಹಾ ಮಹಾಮಣಿಗಳಿಂದ ಅಲಂಕೃತವಾದ ನಾಗರ ಹಾವನ್ನು ಅರ್ಪಿಸಿದನು. ನೋಡ್ರಿ, ಈ ಕೊಳ್ಳ ಹಾವು ಇರ್ತದೆ. ಅಂದ್ರ ಶೇಷ ಎಲ್ಲರೂ ತಮ್ಮ ತಮ್ಮ ಒಂದು ಇದನ್ನ ತಾವು ಸಹ ಎಲ್ಲಾ ದೇವತೆಗಳ ದೇವತೆಗಳು ಕೊಟ್ಟು ದೇವಿಯನ್ನು ಅಲ ಬಲಶಾಲಿಯಾಗಿ ತೇಜಸ್ಸುಳ್ಳವನಾಗಿ ಮಾಡಿದ್ರು. ಅಂದ್ರೆ ಆಕೆಯಿಂದ ಸಂಹಾರ ಆಗ್ಬೇಕಾಗ್ಯದಲ್ಲ ರಾಕ್ಷಸರನ್ನ. ಎಲ್ಲಾ ತಮ್ ಎಲ್ಲ ಶಕ್ತಿನೂ ಅದ್ರೊಳಗಡೆ ಒಂದು ನಾರಿ ರೂಪ ಆಗಿದೆ. ಇದಕ್ಕೆಲ್ಲ ಒಂದು ವರ್ಣನೆ ಮಾಡಿ ಹೇಳ್ಯಾರ. ಇಂತಹ ದೇವತೆಗಳು ಎಲ್ಲ ಕೊಟ್ಟಂತ ಆಯುಧ ಮತ್ತು ಅವರ ತೇಜಸ್ಸಿನಿಂದ ಉಂಟಾದ ದೇವ ದೇವಿ ಅತ್ಯಂತ ಒಂದು ತೇಜಸ್ಸಿನಿಂದ ಕೂಡಿ ಅಟ್ಟಹಾಸದಿಂದ ಮೆರಿತಾಳೆ. ಯಾಕಂದ್ರೆ ನೋಡ್ರಿ, ರಾಕ್ಷಸರ ಸಂಹಾರ ಆಗ್ಬೇಕಾಗ್ಯದ. ಅದಕ್ಕೆ ಗಹಗಹಿಸಿ ನಕ್ಕು ತನ್ನ ಒಂದು ಗಟ್ಟಿಯಾಗಿ ಗರ್ಜನೆ ಮಾಡ್ತಾ ಆ ದೇವಿ ಹುಟ್ಟಿದ್ಲು ಅಂತ ದೇವಿ ಆವಿರ್ಭಾವ ಆಗಿ ಇಡೀ ಮೂರ್ ಲೋಕಕ್ಕೆ ಕೇಳೋ ಹಂಗ ಗರ್ಜಿಸ್ತಾ ಆ ಶಕ್ತಿ ಬಂದ್ಬಿಡ್ತದೆ ಆಕೆಗೆ. ಶತ್ರುಗಳ ಸಂಹಾರ ಆಗ್ಬೇಕಾಗ್ಯದ, ಗರ್ಜನೆ ಮಾಡ್ತಾಳೆ ನೋಡು. ಆಕೆ ಘೋರವಾದ ನಾದದಿಂದ ಆಕಾಶವು ಸಂಪೂರ್ಣವಾಗಿ ತುಂಬಿತು. ಎಲ್ಲ ಕಡೆಗೂ ಆಕೆ ಗರ್ಜನೆ ಕೇಳ್ತು. ಗರ್ಜನೆಯಿಂದ ಇಡೀ ಮೂರು ಲೋಕವನ್ನು ನಡುಗ್ಲಿಕ್ಕೆ ಬಿಡ್ತದೆ. ಸಮುದ್ರಗಳು ಅಲ್ಲ ಚಲ್ ಅಲ್ಲೋಲ ಕಲ್ಲೋಲ ಆಗ್ತಾವ, ಭೂಮಿ ನಡುಗ್ಲಿಕ್ಕತ್ತದ. ಆ ಎಲ್ಲ ಕಡೆಗೂ ಇದೇನಿದು ಅಂತ ಹೇಳಿ ಒಂಥರ ಆಶ್ಚರ್ಯ ಆಗ್ತದೆ ದೇವತೆಗಳಿಗೂ ಮತ್ತು ಆ ಅಸುರರಿಗೂ ಎಲ್ಲರಿಗೂ ಆಶ್ಚರ್ಯ ಆಗ್ಬಿಡ್ತದೆ. ಅಸುರರು ಬರೇ ಇದನ್ನ ಕಾಯ್ಕೊಂಡು ಕೂತಿರ್ತಾರ. ಆಮೇಲೆ ಮಹಿಷಾ ಅವನಿಗೆ ಏನಾಗ್ತದ, ಮಹಿಷಾಸುರನಿಗೆ ಈ ಏನೋ ಇದು ಬೇರೆ ಆಗ್ಲಿಕ್ಕತ್ತದಲ್ಲ, ಏನು ಅವನಿಗೆ, ಓಹೋ ದೇವತೆಗಳು ನಮ್ಗೆ ಉಪಕರಣ ಕೊಡ್ತಾರೇನೋ ಏನೋ ಇದೇನೋ ಒಂದು ಅಶುಭ ಸೂಚಕ ಅಂತ ಹೇಳಿ ಅವರಿಗೆ ಗೊತ್ತಾಗಿ ಮಹಿಷಾಸುರ ತನ್ನ ಸೈನಿಕರನ್ನೆಲ್ಲ ಎಚ್ಚರಿಕೆ ಪಡಿಸ್ತಾನ. ಯಾಕಂದ್ರೆ ನೋಡ್ರಿ, ನಮ್ಗೆ ಎಲ್ಲಿಂದ ಆಪತ್ ಬರ್ಲಿಕ್ಕತ್ತದ ದೇವತೆಗಳಿಂದ ನೋಡ್ರಿ ಅಂತ ಹೇಳಿ. ಅವಾಗ ಎಲ್ಲಾ ಸೈನಿಕರನ್ನು ಕರೆಸ್ತಾನೆ. ತನ್ನ ಒಂದು ಅದು ಯಾರ್ಯಾರು ಬಹಳ ಎಲ್ಲಾ ಸೈನಿಕರಿಗೂ ಹೇಳ್ತಾನೆ, ನೋಡು ಈಗ ನಮ್ಗ ಆಪತ್ ಬಂದದ, ದೇವತೆಗಳಿಂದ ನಮ್ಗ ಈ ಹೋರಾಟ ಚಾಲು ಆಗೋದದ, ನೀವೆಲ್ಲ ಎಚ್ಚರಿಕೆಯಿಂದ ಇರ್ರಿ ಅಂತ ಹೇಳಿ ಅವ್ರಿಗೊಂದು ಸೂಚನಾ ಕೊಡ್ತಾನೆ. ಯಾರು? ಮಹಿಷಾಸುರ. ಮಹಿಷಾಸುರನ ಸೇನಾನಿಯಾದ ನೋಡ್ರಿ, ಮಂತ್ರಿ ಒಂದು ಇರ್ತಾನವ. ಚಕ್ಷುರವೆಂಬ ಮಹಾಸುರನು, ಚಾಮರನೆಂಬ ಮತ್ತೊಬ್ಬನು ಚದುರಂಗಬಲನ್ನು ಕೂಡಿ ಯುದ್ಧಕ್ಕೆ ಬಂದ್ರು. ನಾವ್ ನೀವೇನ್ ಹೇಳ್ತಿರೋದ್ ನಾ ಮಾಡ್ ಕೇಳ್ತೀನಿ ಅಂತ ಹೇಳಿ ರಾಜನಿಗೆ ನಮಸ್ಕಾರ ಮಾಡ್ದಂಗ್ ಮಾಡಿ ಅವ್ರ ಇವನ ಸೇನಾನಿಗಳು ಮಂತ್ರಿಗಳು ಎಲ್ಲಾರು ಬಂದು ನಮಸ್ಕಾರ ಅವನಿಗೆ ಮಹಿಷಾಸುರಗ ವಿನಂತಿಸ್ಕೊತಾರೆ. ಅವಾಗ ಉದಗ್ರನೆಂಬ ಮಹಾಸುರನು ಅರವತ್ತು ಸಾವಿರ ರಥ ಸೈನ್ಯದೊಡನೆಯೂ ಮಹಾನುಭಾವ ಎಂಬ ಮತ್ತೊಬ್ಬ ಅಸುರನು ಬಂದು ಒಂದು ಕೋಟಿ ರಥ ಸೈನ್ಯದೊಡನೆಯೂ ಬಂದು ಯುದ್ಧ ಮಾಡ್ತಾರೆ. ಅವರೆಲ್ಲ ಬರ್ತಾರೆ, ಒಬ್ರಿಗೊಬ್ರು ಒಬ್ರೊಬ್ರು ಎಲ್ಲಾರು ಬಂದು ಮಹಿಷಾಸುರ ಬಂದು ನಾವೆಲ್ಲ ನಿಮ್ ಸಪೋರ್ಟ್ ನಿಂತೀವಿ, ನಾವು ಯುದ್ಧ ಮಾಡ್ತೀವಿ ಅಂತ ಹೇಳಿ ಬಂದು ಬರ್ತಾರೆ, ಯುದ್ಧಕ್ಕೆ ಬರ್ತಾರೆ ದೇವಿ ಮುಂದೆ. ಅಸಿಲೋಮನೆಂಬ ರಾಕ್ಷಸನು ಐದು ಕೋಟಿ ರಥ ಸೈನ್ಯದಿಂದಲೂ ಬಾಷ್ಕಲನೆಂಬವನು ಅರವತ್ತು ಲಕ್ಷ ರಥ ಸೈನ್ಯದಿಂದಲೂ ಕೂಡಿ ಬಂದು ಅವರು ಮಹಾರಥಿ, ಅವರು ಮಹಾಬಲಶಾಲಿಗಳಿರ್ತಾರೆ. ಅಸುರ ಸಾಮಾನ್ಯರಲ್ಲ ಅವರು, ಎಲ್ಲಾ ದೇವತೆಗಳನ್ನ ಸೋಲಿಸುವಷ್ಟು ಬಲ ಅವ್ರಿಗೆ ಇರ್ತದೆ. ಬಲಶಾಲಿಗಳು ತಾಮಸಿ ವೃತ್ತಿಯವ್ರು ಅಷ್ಟೇ, ಅವರು ಏನ್ ಮಾಡ್ಲಿಕ್ಕೆ ಆಗಂಗಿಲ್ಲ, ಒಟ್ಟು ಲೋಕ ಕಂಟಕರಂಗೆ ಇರ್ತಾರ ಅವರು. ನೋಡ್ರಿ, ತಮ್ಮ ಬಲವನ್ನು ಯಾತಕ್ಕೂ ಉಪಯೋಗಿಸ್ಬೇಕು ಅದಕ್ಕೂ ಉಪಯೋಗಿಸ್ತಾರೆ, ಯುದ್ಧಕ್ಕೆ ಉಪಯೋಗಿಸ್ಕೊಳ್ಳೋದು ಅವರು ತಾಮಸಿ ವೃತ್ತಿ ಇರೋದ್ರಿಂದ. ಆದ್ರೆ ದೇವತೆಗಳು ಒಂದು ಅವರ ಒಂದು ಸತ್ವ ಒಂದು ವೃತ್ತಿಯಿಂದ ಲೋಕ ಕಲ್ಯಾಣ ಮಾಡ್ತಾರೆ, ಇವರು ಲೋಕ ಕಂಟಕರಾಗಿರ್ತಾರೆ ಅಷ್ಟೇ. ಅದಕ್ಕೆ ನಾವ್ ಯಾವಾಗ್ಲೂ ದೇವತೆಗಳ ಒಂದು ದೇವರ ಒಂದು ಸಹಾಯವನ್ನು ಸ ಯಾವಾಗ್ಲೂ ಕೊಡೆ ಪ್ರಾರ್ಥನೆ ಮಾಡ್ತಾ ಇರ್ಬೇಕು. ಅಸುರನ ಕಾಟ ಹೆಚ್ಚಾಗ್ಬಾರ್ದು. ಅವನು ಅವನ ಇವರೆಲ್ಲ ಅತ್ಯಂತ ಬಲಶಾಲಿಗಳಾದ ಸೈನಿಕರು ಇವರು. ಯಾರು? ಮಹಿಷಾಸುರನ ಸೈನಿಕರು ಇವರೆಲ್ಲರೂ. ಅವ್ರು ತಮ್ಮ ತಮ್ಮ ರಥದೊಳಗೆ ಇಷ್ಟಿಷ್ಟು ಜನ ಕರ್ಕೊಂಡ್ ಬರ್ತಿರ್ತಾರ. ಒಬ್ಬೊಬ್ಬರ ಉಗ್ರ ದರ್ಶನ, ಇವರೆಲ್ಲ ಮುಖ್ಯವಾದವ್ರ ಹೆಸರು ಕೊಟ್ಟಾರ ಇದ್ರಾಗ, ಅದನ್ನ ಹೇಳ್ತಾ ಇದ್ದೀನಿ. ಉಗ್ರ ದರ್ಶನವೆಂಬುವನು ಅನೇಕ ಸಾವಿರ ಸಂಖ್ಯೆಯ ಆನೆ ಕುದುರೆಗಳ ಸೈನ್ಯ ಸಮೂಹದಿಂದ ಒಂದು ಕೋಟಿ ರಥ ಸೈನ್ಯದಿಂದ ಕೂಡಿ ಆ ಯುದ್ಧದಲ್ಲಿ ಯುದ್ಧ ಮಾಡ್ತಾನೆ. ಇಷ್ಟು ಜನ ನೋಡ್ರಿ ದೇವತೆಗಳ ಜೊತೆಗೆ ಇಷ್ಟು ಯುದ್ಧ ಮಾಡೋರು. ಮತ್ತು ಬಿಡಾಲನೆಂಬ ಮಹಾದೈತ್ಯನು ಐದು ಲಕ್ಷ ಸೈನ್ಯ ರಥ ಸೈನ್ಯ ಪರಿವಾರವುಳ್ಳವನಾಗಿ ಯುದ್ಧದಲ್ಲಿ ಹೋರಾಡಿದನು. ಮತ್ತೆ ಕೆಲವು ಮಂದಿ ಮಹಾಸುರರು ಹತ್ತು ಹತ್ತು ಸಾವಿರ ಸಂಖ್ಯೆಯ ರಥ ಗಜ ಅಶ್ವ ಸೈನ್ಯದಿಂದ ಕೂಡಿ ಈ ಯುದ್ಧದಲ್ಲಿ ದೇವಿಯೊಡನೆ ಕಾದಾಡಿದನು. ನೋಡ್ರಿ, ಆ ದೇವಿ ಒಬ್ಬಕ್ಕೆ ಇರ್ತಾಳ, ಇಷ್ಟು ಜನರು ಮಾಡ್ತಾರೆ. ಆಮೇಲೆ ಆಮೇಲೆ ಆಕೆ ಏನ್ ಅನಿಸ್ತದ, ಓಹೋ ಇವರ ಸೈನಿಕರು ಬಹಳ ಬರ್ಲಿಕ್ಕೆ ಜನ ಬಂದ್ರಲ್ಲ, ಆಕೆ ಯಾವಾಗ ಒಂದ್ಸಲ ತನ್ನ ಮನಸ ಒಂದಿಷ್ಟು ಜನ ಸೈನಿಕರನ್ನ ಉತ್ಪತ್ತಿ ಮಾಡ್ತಾವ. ಹೀಗೆ ಮಹಿಷಾಸುರ ಸಹಸ್ರಾರು ಕೋಟಿ ಸಂಖ್ಯೆಯ ರಥ ಗಜ ಅಶ್ವ ಸೈನ್ಯದೊಳಗೂಡಿ ಯುದ್ಧ ಮಾಡಿದನು. ರಾಷ್ಟ್ರ ಇಂಥ ಎಲ್ಲವನ್ನು ನೋಡಿದಾಗ ಆಕೆಗೆ ಏನ್ ಅನಿಸ್ತದ, ಎಲ್ಲ ಸಿಂಹ ಸಿಂಹ ಸಹ ಎಲ್ಲಾ ಸೈನಿಕರ ಸಂಖ್ಯೆ ಒಂದಿಷ್ಟು ಹೋರಾಡ್ತದ, ತನ್ನ ಪಂಜದಿಂದ ಹೊಡೆದು ಸಾಯಿಸ್ತದ. ಆದ್ರೂ ಸಹ ಸಾಲ್ದಾದ ಕೂಡ ದೇವಿ ತನ್ನ ಒಂದು ತಪೋ ಇದರಿಂದ ತನ್ನ ತೇಜಸ್ಸಿನಿಂದ ಅನೇಕ ಜನರ ಸೈನಿಕರನ್ನು ಹುಟ್ಟಿಸ್ತಾರೆ. ಹುಟ್ಟಿಸಿ ಅವರು ಅವ್ರ ಜೊತೆ ಯುದ್ಧ ಮಾಡ್ತಾರೆ. ಎಲ್ಲರ ಜೊತೆ ರಣರಂಗದೊಳಗೆ ಯುದ್ಧ ಹಿಂಗೆ ಸಾಗ್ತಾ ಆಗ್ತಾ ಆಗ್ತಾ ಬರ್ತದ.
ಆಮೇಲೆ ಗಣದೇವತೆಗಳು ನಗಾರಿಯನ್ನು, ಕೆಲವರು ಶಂಖವನ್ನು, ಇನ್ನು ಕೆಲವರು ಮೃದಂಗ ಧ್ವನಿಯನ್ನು. ದೇವತೆಗಳು ತಾವು ಗೆದ್ದ ಗೆದ್ದಂಗ ಶಂಖ ಹೋಗ್ತಾರ, ನಗಾರಿ ಬಾರಿಸ್ತಾರ, ಹಿಂಗ ಅವ್ರವ್ರದ್ದು ಅವ್ರವ್ರ ಗೆಲುವು ಇದ್ದಂಗ ಆದಂಗ ಅಂಥವ್ರಿಗೂ ದೇವಿ ಬಲನೇ ಜಾಸ್ತಿ ಆಗ್ತದ. ಅಷ್ಟು ಸೈನಿಕರು ಬರ್ತಿದ್ದಂಗನು ದೇವತೆಗಳ ಬಲನೇ ಜಾಸ್ತಿ ಆಗ್ತಾ ಹೋಗ್ತಿರ್ತದ. ಅವ್ರು ಹೋರಾಡ್ತಾ ಇರ್ತಾರೆ ಎಷ್ಟೋ ಸಾವಿರಾರು ವರ್ಷಗಟ್ಲೆ ಹಿಂಗೆ ಯುದ್ಧ ನಡೀತಿರ್ತದೆ. ಆಮೇಲೆ ನಿರಂ ಬಾಣಗಳ ಸುರಿಮಳೆ ಬಂದ್ ಬಂದಂಗ ದೇವಿ ಅದನ್ನ ಹೊರಗೆ ಅವ್ರ ಆಕೆ ಸೈನಿಕರು ಓಡಿಸ್ತಿರ್ತಾರೆ. ಸಿಂಹ ಸಹ ಎಷ್ಟೋ ಜನರು ಸಾಯಿಸಿ ಅವ್ರು ಅದು ಸಹ ಹೋರಾಡ್ತದ, ಅಂತ ಬಲವಾದಂತದ್ದು ಆಕಿದು. ಆಮೇಲೆ ಕಡೆ ಕಟ್ಟ ಕಡೆಗೆ ಏನಾಗ್ತದ, ಎಲ್ಲಾರ್ ಕೆಲವರು ಹೆಣದ ರಾಶಿನ ಬೀಳ್ತದ, ದೈತ್ಯರ ಸಂಹಾರ ಆಗ್ತದ, ಎಷ್ಟೊಂದ್ ಜನರೆಲ್ಲ ಸಾಯಿಸ್ತಾಳ ದೇವಿ. ಕಟ್ಟ ಕಡೆಗೆ ಏನಂತಾಳ, ಹೀಗೆ ಚಂಡಿಕಾಂಬೆಯು ಅಸುರರ ಮಹಾಸೈನ್ಯವನ್ನು ಅಗ್ನಿಯ ನೋಡ್ರಿ ಹೆಂಗ ಅಗ್ನಿ ಒಂದ್ ಅಗ್ನಿ ಇರ್ತದ, ಒಂದ್ ಸಣ್ಣ ಒಂದ್ ಬೆಂಕಿ ಕಡ್ಡಿ ಹಚ್ಬಿಟ್ರೆ ಹೆಂಗ್ ಹುಲ್ಲಿನ ಬಣವಿನ ಸುಟ್ಟು ಭಸ್ಮ ಆಗ್ತದಲ್ಲ, ಹಂಗ ದೇವಿ ಅಕ್ಕಿಗೆ ಅಕ್ಕಿಗೆ ಯಾರು ಸಮಾನ ಯಾರು ಇಲ್ಲೇ ಇಲ್ಲ. ಆದ್ರೂ ಎಷ್ಟು ದಿವ್ಸ ಯುದ್ಧ ಮಾಡಿ ತೋರ್ಸಂಗ್ ನಾಟಕ ಮಾಡಿ ಅಸುರರ ಸಂಹಾರ ಮಾಡ್ತೇನೆ ಅಂತ ಹೇಳಿ ಆಕೆ ಏನು ಅಂತಾಳ, ಇಡೀ ರಾಕ್ಷಸರನ್ನ ಇಡೀ ಅಷ್ಟು ಸೈನ್ಯವನ್ನೆಲ್ಲ ಒಂದು ಬೆಂಕಿ ಕಡ್ಡಿಯಿಂದ ಸುಟ್ಟು ಬಿಟ್ರೆ, ಹುಲ್ಲು ಬಣವಿಗೆ ಹಚ್ಬಿಟ್ರೆ ಹೆಂಗ ನಾಶ ಆಗಿ ಭಸ್ಮ ಆಗಿ ಹೋಗ್ತದಲ್ಲ, ಹಂಗ ಮಾಡಿದ್ಲು ದೇವಿ ಅಂತ ಹೇಳಿ ಇದ್ರಾಗ ಉಪಮೆ ಕೊಟ್ಟು ಹೇಳ್ತಾರೆ. ಯಾರು? ವೇದ ಅನ್ನೋ ಋಷಿ ಇವ್ರಿಗೆ ಹೇಳಿಕತ್ತಾರೆ. ಯಾರಿಗೆ? ಸುರಥ ಮತ್ತು ಸಮಾಧಿಯವರಿಗೆ ಇದನ್ ಇದನ್ನ ಹೇಳಿಕತ್ತಾರೆ. ರಣರಂಗದ ಸುದ್ದಿ, ದೇವಿ ಹೆಂಗ್ ಆವಿರ್ಭಾವ ಆದ್ಲು, ದೇವತೆಗಳನ್ನ ಹೆಂಗ್ ಕಾಪಾಡಿದ್ಲು, ನಮ್ಮನ್ನೆಲ್ಲ ರಕ್ಷಣೆ ಹೆಂಗ್ ಮಾಡ್ತಾಳಕ್ಕೆ ಅನ್ನೋದನ್ನ ಇದನ್ನ ಒಂದು ಯುದ್ಧದ ಮೂಲಕ ನಮಗೂ ತೋರಿಸ್ತಾ ಇದ್ದಾರೆ. ಇದರ ಬಹಳ ತತ್ವ ಅಡಿಗೆದ. ನಮ್ಮೊಳಗಿರೋ ರಾಕ್ಷಸರೇ ಹಿಂಗ್ ಉಪಟಳ ಕೊಡ್ತಿರ್ತಾರ, ಅವ್ರನ್ನ ಹೆಂಗ್ ಜಯಿಸ್ತಾಳ ಅನ್ನೋಕೆ ದೇವಿ ನಮ್ ಇದನ್ನ ಹೇಳ್ತಾ ಇದ್ದಾರೆ. ಇದಕ್ಕೆ ದೇವಿಯ ಗಣಗಳು ಸಹ ಅಸುರರೊಂದಿಗೆ ಯುದ್ಧ ಮಾಡಿದವು. ದೇ ಚಂಡಿಕಾಂಬೆಯು ಅಸುರರ ಮಹಾಸೈನ್ಯವನ್ನು ಅಗ್ನಿಯು ಹುಲ್ಲು ಸೌದೆಗಳನ್ನು ದೊಡ್ಡ ರಾಶಿಗಳನ್ನು ನಾಶ ಮಾಡುವಂತೆ ಕ್ಷಣ ಮಾತ್ರದಲ್ಲಿ ನಾಶ ಮಾಡಿತು. ಅದೇ ಮಾತನ್ನ ಹೇಳ್ತಾರೆ. ಅಂದ್ರೆ ಇಷ್ಟು ದಿನ ಯುದ್ಧ ಮಾಡಿ ಕೊನೆಗೆ ಇಡೀ ರಾಕ್ಷಸರೆಲ್ಲರೂ ಸಂಹಾರ, ಅವನ ಸೈನಿಕರು ಸಂಹಾರ ಆದ್ರು, ಇನ್ನೂ ಅವ ಬಂದಿಲ್ಲ. ಯಾಕಂದ್ರ ಮೊದ್ಲು ಅವ್ರು ತನ್ನ ತನ್ನ ಅನುಯಾಯಿಗಳನ್ನ ಕಳಿಸ್ತಾರ ನೋಡ್ರಿ. ಯಾರಾದ್ರೂ ರಾಜರು ತಮ್ಗೆ ಆಪತ್ತು ಬಂದಾಗ ಮಂತ್ರಿಗಳನ್ನ ಕಳಿಸ್ತಾರ, ಮತ್ತೆ ಯಾರು ಇರ್ತಾರ ಅವ್ರ ಬಲಶಾಲಿಗಳನ್ನ ಕಳಿಸ್ತಾರ. ಲಾಸ್ಟಿಗೆ ಅವ್ರು ಬರ್ತಾರೆ, ಅವ್ರ ಸಹ ಅವ್ರ ಮೊದ್ಲು ಬಂದಿರಲ್ಲ. ಇನ್ನೂ ಮಹಿಷಾಸುರ ಇದ್ದಾನ, ಅವನ ಸುರ ಸೈನ್ಯ ವಧೆ ಆತಷ್ಟ, ಅಸುರರ ಸೈನ್ಯ ವಧೆ ಆತು. ಹಿಂಗಾಗಿ ಎಲ್ಲ ದೇವಿ ದೇವತೆಗಳನ್ನ ದೇವತೆಗಳು ಕೊಂಡಾಡ್ತಾರೆ. ಎಷ್ಟು ಇಂಥ ಬಲಶಾಲಿಗಳನ್ನ ಎಲ್ಲ ಕೊಂದಿ ನಮ್ಮನ್ಗ ನಮ್ಗ ಉಳಿಸ್ದಿ, ಪಾರ್ ಮಾಡಿದೆ, ನಮ್ಮ ಕಷ್ಟಗಳಿಂದ ಪಾರ್ ಮಾಡಿದೆ ತಾಯಿ ಜಗದಂಬೆ ಅಂತ ಹೇಳಿ ಆಕಿನ್ನ ಯಾರನ್ನ ದೇವಿನ ಸ್ತುತಿಸ್ತಾರೆ, ಚಂಡಿಕಾಂಬೆಯನ್ನು ಸ್ತುತಿಸ್ತಾರೆ. ಇದಕ್ಕೆ ಹೀಗೆ ಸಾವರ್ಣಿಕ ಮನ್ವಂತರಕ್ಕೆ ಸೇರಿದ ಮಾರ್ಕಾಂಡೇಯ ಪುರಾಣದಲ್ಲಿ ದೇವಿ ಮಹಾತ್ಮ್ಯದಲ್ಲಿ ಮಹಿಷಾಸುರ ಸೈನ್ಯವಧೆ ಎಂಬ ಎರಡನೇ ಅಧ್ಯಾಯ ಮುಗಿದುದು. ನೋಡ್ರಿ, ಎಷ್ಟು ರಾಕ್ಷಸರನ್ನು ಸಂಹಾರ ಮಾಡಿದ ದೇವಿ ಅನ್ನೋದನ್ನ ಎರಡನೇ ಅಧ್ಯಾಯದೊಳಗೆ ಹೇಳ್ತಾರೆ. ಇಂಥ ಒಂದು ದೇವಿ ಮಹಾತ್ಮೆಯನ್ನು ಈ ಶರನ್ನವರಾತ್ರಿ ಒಳಗೆ ನಾವು ನೀವೆಲ್ಲರೂ ಕೇಳಿ ಅತ್ಯಂತ ಒಂದು ಪುಣ್ಯ ಭಾಗ್ಯಗಳಾಗೋಣ, ಹ್ಮ್ ಒಂದು ಆರಾಧನೆ ಮಾಡೋಣ. ಪೂಜೆ ಎಷ್ಟು ಸಾಧ್ಯವೋ ಅಷ್ಟು ನೀವು ಭಕ್ತಿ ಶ್ರದ್ಧೆಯಿಂದ ದೇವಿನ ಆರಾಧನೆ ಮಾಡಿದ್ರೆ ನಮಗೂ ಸಹ ಯಾವುದೇ ಕಷ್ಟ ತೊಂದರೆಗಳಿದ್ರು ಒಂದು ನಿವಾ ಸುಲಭವಾಗಿ ನಿವಾರಣೆ ಮಾಡಿ ನಮ್ಮನ್ನು ಕಾಪಾಡ್ತಾ ದೇವಿ ಅಂತ ಹೇಳಿ ಈ ಇದರಿಂದ ತಿಳಿತದ ಅಂತ ಹೇಳಿ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನ ಮುಂದಿನ ಅಧ್ಯಾಯದೊಳಗೆ ಮಹಿಷಾಸುರನ ವಧ ಮಾಡ್ತಾರೆ. ಇನ್ನು ಮೂರನೇ ಅಧ್ಯಾಯದೊಳಗೆ ಮಹಿಷಾಸುರನ ವಧೆಯನ್ನೇ ಹೇಗೆ ಮಾಡಿದ ದೇವಿ ಅನ್ನೋದನ್ನ ವಿಸ್ತಾರವಾಗಿ ಹೇಳ್ತಾರೆ. ಅವನ ಅನೇಕ ಸೈನಿಕರನ್ನು ಕೊಂದ ದೇವಿ. ಆಮೇಲೆ ಈಗ ಮಹಿಷಾಸುರನ ಬರ್ಲಿಕ್ಕೆ ಅಣಿ ಆಗ್ತಾನೆ. ನೋಡ್ರಿ, ಅವರೆಲ್ಲ ಸೈನಿಕರು ಸತ್ತೋದ್ಮೇಲೆ ಅವನೇ ಬರ್ಲೇಬೇಕಾತು, ಅನಿವಾರ್ಯ ಆಯ್ತು, ಹೌದಾ? ಅವನ ಎಷ್ಟೋ ಜನ ಮತ್ತು ಸೈನಿಕರೊಂದಿಗೆ ಕರ್ಕೊಂಡು ಮುದ್ ಮಾಡ್ಕೊಂಡು ಬರ್ತಾ ಇರ್ತಾನೆ. ಅವ ಬರೋದಕ್ಕ ನೋಡ್ರಿ, ಆಕಾಶದೊಳಗನ ಅವನ್ ಕೊಂಬು, ಮಹಿಷ ಇರ್ತಾನಲ್ಲ, ಮಹಿಷನ ರೂಪ ಇರ್ತದಲ್ಲ, ಅವನ್ ಕೊಂಬು ಇದು ತಟ ತಟದ ಮೈಗಳೆಲ್ಲ ಗರ್ಜಿಸ್ ಅವೆಲ್ಲ ತುಂಡ್ ತುಂಡ ಕೆಳಗ್ ಬೀಳಿಕತ್ತದ. ಅಷ್ಟು ಅಂದ್ರೆ ರಾಕ್ಷಸರ ರೂಪದಿಂದ ಪ್ರಕೃತಿಗೂ ಎಷ್ಟೊಂದು ಒಂದ್ ಒಂದ್ ಅಲ್ಲೋಲ್ ಕಲ್ಲೋಲ್ ಹೆಂಗ್ ಆಗ್ತದೆ ಅನ್ನೋದನ್ನ ಬಹಳ ಚಂದ ವರ್ಣಿಸ್ತಾರೆ. ಸಮುದ್ರ ಎಲ್ಲ ಅಲ್ಲೋಲ್ ಕಲ್ಲೋಲ್ ಆಗ್ತದ, ಭೂಮಿ ನಡುಗ್ತದ, ಅಷ್ಟು ಗರ್ಜಿಸ್ಕೋತ ಬರ್ತಾನ ಅವ ರಾಕ್ಷಸ ಮಹಿಷಾಸುರ. ಗರ್ಜಿಸ್ಕೋತ ಬಂದಂಗ್ ಬಂದಂಗ್ ಬಂದಂಗ ವೇಗವಾಗಿ ಬರ್ತಾನ ಅವನ್. ಧೂಳೆದ್ದು ಹೋಗ್ತಂತ ಭೂಮಿ ಎಲ್ಲ, ಭೂಮಿ ಎಲ್ಲ ಧೂಳೆದ್ದು ಹೋಗ್ತದ. ಅವನ ಬಾಲದೇಟಿಂದ ಸಮುದ್ರ ಎಲ್ಲ ಕಡೆಗೂನು ಉಬ್ಬಿ ಹರಿತದಂತ, ಅಲೆಗಳು ಜಾಸ್ತಿ ಆಗಿ ಬರ್ತಾವ. ಅಂದ್ರೆ ಅಷ್ಟು ರಭಸವಾಗಿ ಬರ್ತಾನೆ ಅನ್ನೋದನ್ನ ಒಂದು ವರ್ಣನಾತೀತವಾಗಿ ಹೇಳ್ತಾ ಇದ್ದಾರೆ ಈ ಇದ್ರೊಳಗ ದೇವಿ ಮಹಾತ್ಮೆ ಒಳಗ ಅಥವಾ ಇದ್ಯಾವುದು ಸಪ್ತಶತಿ ಪಾರಾಯಣ ಪುಸ್ತಕದೊಳಗ ಅಷ್ಟೊಂದು ವಿವರಣವಾಗಿ ಅತ್ಯಂತ ಸುಂದರವಾಗಿ ವರ್ಣನೆ ಕೊಟ್ಟಾರ. ದೇವಿದಾತು, ದೇವತೆಗಳದಾತು, ಅಸುರದಾತು, ಅವ ಹೆಂಗ್ ಬರ್ತಾನ ಮಹಿಷಾಸುರ ಬರೋದನ್ನ ವರ್ಣನೆ ಮಾಡ್ಯಾರ, ಬಹಳ ಚಂದ ವರ್ಣನೆ ಮಾಡ್ಯಾರ. ಆಮೇಲೆ ಕೂಡಲೇ ಅವ ಬರೋದನ್ನ ನೋಡಿ ಸಿಂಹ ರೂಪ ಅವ ಏನ್ ಮಾಡ್ತಾನ, ಆಕಿ ಆಕಿ ಹತ್ರ ಬಂದ್ ಇನ್ನೇನು ಯುದ್ಧಕ್ಕೆ ಬರ್ಬೇಕು ಅನ್ನೋತ್ತಿಗೆ ದೇವಿ ಬಹಳ ಸಿಟ್ಟು ಬಂದಿರ್ತದ. ಸಿಟ್ಟು ಬಂದಾಗ ಆಕಿ ತನ್ನ ಒಂದ್ ಎಲ್ಲಾ ಆಯುಧಗಳನ್ನೆಲ್ಲ ಅವನ ಮೇಲೆ ಪ್ರಹಾರ ಮಾಡ್ಕೊ ಅನ್ನೋಕ್ಕಿಂತ ಮುಂಚೆ ಅವನು ಪ್ರಹಾರ ಮಾಡಿ ಮಾಡಿ ಎಷ್ಟೋ ಸೈನಿಕರನ್ನ ಸಾಲ್ ಸಾಯಿಸ್ತಾನೆ. ಯಾರು? ಮಹಿಷಾಸುರ. ಅವಾಗ ಆಕಿ ಮಹಿಷಾಸುರ ನೋಡಿ ಚಂಡಿಕೆ ಆಗ ಅವನನ್ನು ವಧಿಸಲು ನಿಶ್ಚಯಿಸಿ ಕೋಪಗೊಂಡಳು. ಕೋಪ ಒಳಗಿನ ಆವೇಶ ತಕೊಂಡ್ಬಿಟ್ಲಕಿ. ಹಂಗ ಹಿಂಗ ಶಾಂತ ರೂಪದಿಂದ ಬಗ್ಗದಿಲ್ಲ ಅವರು, ಕೋಪ ಧರಿಸಿನೇ ಅವ್ರು ಹೆಂಗ ಶಾಸನ ಮಾಡ್ಕೊ ಹಂಗೆ ಮಾಡಿದ್ರ ಬಗ್ಗದಾರ ಅಂತ ಹೇಳಿ ಕೋಪಗೊಂಡ್ಲು ಯಾರು? ದೇವಿ. ಅನಂತರ ಅವನು ಕೂಡಲೇ ಸಿಂಹರೂಪನ ತಾಳಿದ. ನೋಡ್ರಿ, ಅವ ಮಹಿಷಾಸುರನ ರೂಪ ಇದ್ದವ ಸಿಂಹರೂಪ ತಾಳ್ಬಿಡ್ತಾನೆ. ಎಷ್ಟು ಕೋಪಗೊಳ್ತಾಳಲ್ಲ ಅಷ್ಟೊತ್ತಿಗೆ ತಾಳ್ದನು. ಅನಂತರ ಅವನು ಕೂಡ ಸಿಂಹ ಆಕೆ ಅಂಬಿಕೆಯ ತಲೆಯನ್ನು ಕತ್ತರಿಸುವಷ್ಟಲ್ಲಿಯೇ ಖಡ್ಗಪಾಣಿಯಾದ ಪುರುಷನಂತೆ ಕಾಣಿಸ್ಕೊ. ಅಂಬಿಕೆ ಅಷ್ಟೊತ್ತಿಗೆ ಆ ಸಿಂಹರೂಪದ ಶಿರ ಕೊಯ್ಬೇಕು ಅನ್ನೋತ್ತಿಗೆ ಅವನು ಮತ್ತೆ ಏನಾಗ್ಬಿಡ್ತಾನ, ಪುರುಷನಂತೆ ಕಾಣಿಸ್ಕೊಂಡ್ಬಿಡ್ತಾನೆ ಮಹಿಷಾಸುರ. ಅವ್ರಿಗೆ ಏನ್ ಬೇಕಾದ್ ಮಾಡ್ಕೊಳಕ್ ಬರ್ತದ, ಅವ್ರದ್ದು ಅಷ್ಟೊಂದು ಬಲಶಾಲಿ ಇರ್ತಾರ ಅವ್ರು. ತಪಸ್ಸಿನ ಬಲದಿಂದ ಹಿಂಗೆಲ್ಲಾ ಒಂದು ಐವರು ರೂಪ ಬೇರೆ ಬೇರೆ ತಾಳ್ಕೊಳಿಕ್ಕೂ ಬರ್ತದ. ಹಂಗ ಪುರುಷನಂತೆ ಕಾಣಿಸ್ಬಿಟ್ನಂತ. ಆವಾಗ ಕೂಡಲೇ ದೇವಿಯು ಬಾಣಗಳಿಂದ ಅವನ ಪುರುಷನ ಖಡ್ಗ ಗುರಾಣಿಗಳನ್ನು ಕತ್ತರಿಸಿದಳು. ನಂತರ ದೊಡ್ಡ ಆನೆ ಆಗ್ಬಿಟ್ಟವ. ಏನಾದ, ಪುರುಷ ಹೋಗಿ ಆನೆ ಆಗ್ತಾನೆ. ಅವನು ತೊಂಡ ಸಣ್ಣ ತನ್ನ ಸೊಂಡಿಲಿನಿಂದ ದೇವಿಯ ವಾಹನವಾದ ಮಹಾಸಿಂಹವನ್ನು, ಸಿಂಹವನ್ನು, ಸಿಂಹ ಮತ್ತು ಆನೆಗೆ ಆಗಂಗಿಲ್ಲ ನೋಡ್ರಿ ವೈರಿಗಳು.
ಅವ ಅವ ಏನ್ ಮಾಡ್ತಾನ, ಸಿಂಹ ಆಗಿರ್ತಾನಲ್ಲ, ಆ ಆನೆ ಆಗಿರ್ತಾನಲ್ಲ, ಅದು ಸೊಂಡಿಲಿಂದ ಸಿಂಹವನ್ನು ತೆಗಿಲಿಕ್ ಹೋಗ್ತಾನೆ, ಎಳಿಲಿಕ್ ಹೋಗ್ತಾನೆ. ಅವಾಗ ಆಕಿ ತನ್ನ ಸೊಂಡಿಲಿಂದ ಕತ್ತಿಯನ್ನು ಕತ್ತರಿಸಿ ಹಾಕ್ಬಿಟ್ಲು. ಆ ಆ ಸೊಂಡಿಲಿಂದ ಕತ್ತಿಯಿಂದ ಕತ್ತರಿಸಿ ಹಾಕ್ಬಿಟ್ಲಂತ ದೇವಿ. ಅಷ್ಟ್ ಚಂದ ವರ್ಣನ ಮಾಡ್ತಾರೆ ಇದ್ರೊಳಗೆ. ಹೆಂಗೆಂಗ್ ಅವತಾರ, ಹೆಂಗೆಂಗ್ ತಾನು ರೂಪ ಬದಲಾಯಿಸ್ಕೊತಾನ, ಹಂಗಂಗ್ ದೇವಿ ಆದ ಆಯಾ ಪ್ರಹಾರಗಳನ್ನ ಮಾಡಿ ಅವನನ್ನ ಸೋಲಿಸ್ತಾ ಹೋಗ್ತಾ ಇರ್ತಾಳೆ. ಯಾರಿಗೆ? ಮಹಿಷಾಸುರನ್ನ. ನಂತರ ಮಹಾರಾಕ್ಷಸ ಪುನಃ ಮಹಿಷ ಶರೀರವನ್ನು ಮತ್ತೆ ಮಹಿಷ ಆಗ್ಬಿಟ್ಟ. ಮಹಿಷ ಅಂದ್ರೆ ಈ ಕೋಣೆನ್ ರೂಪ, ಮಹಿಷ ಅಂದ್ರೆ ಆ ರೂಪನೇ ತನ್ನ ಮೊದ್ಲು ಅವನು ಮತ್ತೆ ಅದೇ ರೂಪ ತಾಳ್ಕೋತಾನೆ ಅಂತ ಹೇಳ್ತಾರೆ. ನಂತರ ಕೋಪಗೊಂಡು ಜಗನ್ಮಾತೆ ಚಂಡಿಕೆಯು ಅತ್ಯುತ್ಕೃಷ್ಟವಾದ ಪಾನವನ್ನು ಪುನಃ ಪುನಃ ಕುಡಿಯುತ್ತಾ ಕೆಂಗಣ್ಣುಳ್ಳವನಾಗಿ ಅಟ್ಟಹಾಸ ಮಾಡ್ತಾ ಮಾಡ್ತಾ ಬರ್ಲಿಕ್ಕತ್ಲು ಯುದ್ಧದೊಳಗ. ಬಲದಿಂದಲೂ ವೀರ್ಯದಿಂದಲೂ ಮದಿಸಿ ಉದ್ದಿತನಾಗಿದ್ದ ಆ ರಾಕ್ಷಸನು ಕೂಡ ಗರ್ಜಿಸಿದನು. ಅವನು ಭಯಂಕರ ಮದ, ಅವನಿಗುನು ಅವನು ಮೊದ್ಲೇ ರಾಕ್ಷಸರವರು ಮದದಿಂದ ತುಂಬಿರ್ತಾರ, ಅದ್ರಾಗೂ ತಾಮಸಿ ವೃತ್ತಿಯವರು, ಹೆಂಗರ ಮಣ್ಣ ಜಯ ಜಯ ಗಳಿಸ್ಕೋಬೇಕು ಅನ್ನೋದೊಂದೇ ಅವ್ರದ್ದು ಉದ್ದೇಶ. ಆ ಚಂಡಿಕೆ ಮೇಲೆ ಪರ್ವತಗಳನ್ನು ತನ್ನ ಕೊಂಬುಗಳಿಂದ ಕಿತ್ತಿಸನು. ಇಡೀ ಭೂಮಿ ಮೇಲೆ ದೊಡ್ಡ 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 ಪರ್ವತ. ಆ ಮಹಿಷನ್ ನೋಡ್ರಿ, ಅದ್ರ ಮೊದ್ಲೇ ರಾಕ್ಷಸ, ಅದ್ರ ಶಕ್ತಿಯಿಂದ ಕೊಂಬಿನಿಂದ ಹಿಂಗ ಕೆತ್ತಿ ಪರ್ವತಗಳನ್ನ ಎಸಿತಾನಂತ ದೇವಿ ಮೇಲೆ. ಅವಳು ಕೂಡ ಅವನಿಂದ ಎಸೆಯಲ್ಪಟ್ಟ ಆ ಪರ್ವತಗಳನ್ನು ಬಾಣ ವರ್ಷಗಳಿಂದ ಪುಡಿ ಪುಡಿ ಮಾಡ್ತಾ, ಆಕಿ ಏನು ಆಕಿ ಹುಲ್ ಕಡ್ಡಿ ಸಮಾನ ಎಲ್ಲಾರು. ಆ ಪುಡಿ ಪುಡಿ ಮಾಡಿ ಅವನ್ನೆಲ್ಲ ಚೆಲ್ತಾಳ. ಕೆಂಪ ಮತ್ ಮತ್ತೊಂದು ಹೀಗೆಂದಳು ದೇವಿ ಹೇಳ್ತಾಳ, ಎಲ್ಲ ಮೂಢನೇ ಕೇಳು, ಮಹಿಷಾಸುರ ಕೇಳು, ಎಲ್ಲೋ ಮೂಢನೇ, ನಾನು ಮಧುವನ್ನು ಕುಡಿಯುವವರೆಗೂ ಸ್ವಲ್ಪ ಕ್ಷಣಕಾಲ ಸುಮ್ಮನಿರುವಂತ ಗರ್ಜಿಸ, ಹಂಗೆ ಗರ್ಜನೆ ಮಾಡ್ಕೋತಿರೋ, ನಾನು ಸ್ವಲ್ಪ ಮಧು ಅಂದ್ರ ಅವ್ರಿಗೆ ಮತ್ತ ಅದು ಆ ರಾಕ್ಷಸರು ನಾವು ಉನ್ಮತ್ತರಾಗಿರ್ತಾರಲ್ಲ, ಅವ್ರು ಉನ್ಮತ್ತರಾಗೆ ಕೊಲ್ಬೇಕು ಅಂತ ಅದಕ್ಕೆ ಎಷ್ಟೊಂದು ಸಿಟ್ಟಿನ ರೂಪ ತಾಯಿರ್ತಾಳ. ಆಮೇಲೆಲ್ಲ ದೇವತೆಗಳು ಸ್ತುತಿ ಮಾಡಿದಾಗ ಶಾಂತರು ಆಗು ಅಂತ ಹೇಳಿ ಬೇಡ್ಕೋತಾರ. ಅವಾಗ ಶಾಂತ ಆಗ್ತಾರ. ಅವಾಗ ಮೊದ್ಲ ನಾನು ಸ್ವಲ್ಪ ಮಧುವನ್ನು ಕುಡಿದು ಬರ್ತೀನಿ, ಅಲ್ಲಿ ಕ್ಷಣಕಾಲ ನೀನು ಹೀಗೆ ಗರ್ಜಿಸುತ್ತಿರು, ನನ್ನಿಂದ ನೀನು ಇಲ್ಲಿಯೇ ಕೊಲ್ಲಲ್ಪಟ್ಟ ಕೊಲ್ಲಲ್ಪಟ್ಟ ಕೂಡಲೇ ಗದ್ದೆಗಳು ದೇವತೆಗಳು ಗರ್ಜಿಸುವ. ಆಕೆ ಹೇಳ್ತಾಳೆ, ಇಷ್ಟನ್ನ ಮೂಡ ಸ್ವಲ್ಪ ಕ್ಷಣಕಾಲ ಒಂದ್ ನಿಮಿಷ ತಡಿ, ನಾನು ಕುಡಿದು ಬರ್ತೀನಿ ಅಂತ ಹೇಳಿ. ಅಂದ್ರೆ ಸುರಾಪಾನ ಮಾಡಿದ ಕೂಡ ಆಕೆ ಮತ್ತಷ್ಟು ಬಲ ಬರ್ತದೆ. ಋಷಿಯು ಹೀಗೆಂದನು. ಹೀಗೆ ಆ ದೇವಿಯು ಮೇಲೆ ಹಾರಿ ಮಹಾಸುರನ ಮೇಲೇರಿ ಪಾದಗಳಿಂದ ಮೆಟ್ಟಿ ತುಳಿದು ಅವನನ್ನು ಕತ್ತಿನಲ್ಲಿ ಶೂಲದಿಂದ ಎರಿದು ಬಿಟ್ಲು. ಮಹಿಷಾಸುರನ ವಧ ಹೆಂಗಾತು ಅಂತ ಹೇಳಿ ವರ್ಣನೆ ಮಾಡಿ ಹೇಳ್ಬೇಕಾತು. ಒಂದೇ ಪಟ್ಟಿಗೆನ ತನ್ನ ಶೂಲದಿಂದ ಇರೋದು ಅಂತ ಹೇಳಿದ್ರು ಅಲ್ಲ, ಅದು ಇಷ್ಟೊಂದು ಶ್ಲೋಕದಿಂದ ಅವೆಲ್ಲ ವರ್ಣನೆ ಮಾಡ್ತಾರೆ. ಈ ಸೈನ್ಯ ಮತ್ತೆ ದೇವತೆಗಳ ಸೈನ್ಯ, ಅವ್ರ ಸೈನ್ಯ ಎಲ್ಲ ಏಳ್ನೂರು ಶ್ಲೋಕ ಆಗೆಲ್ಲ ಕೂಡೋದಲ್ಲ, ಇದು ಅದನ್ನೆಲ್ಲ ವರ್ಣನೆ ಬಂದದ್ದು. ನಾವಿನ್ನು ಎಷ್ಟೋ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಹೇಳೇವಿ, ಅಷ್ಟನ್ನು ಹೇಳಲಿಕ್ಕಾಗಲ್ಲ ಸಮಯ ಅಭಾವದಿಂದ. ಆಮೇಲೆ ಮಹಿಷಾಸುರನ ಹತ. ಹೀಗೆ ಅರ್ಧ ಮಾತ್ರ ಹೊರಬಂದಿದ್ದ ಆ ರಾಕ್ಷಸನು ಯುದ್ಧ ಮಾಡುತ್ತಿರುವಾಗಲೇ ದೇವಿಯು ತನ್ನ ದೊಡ್ಡ ಕತ್ತಿಯಿಂದ ಅವನ ತಲೆಯನ್ನು ಕಡಿದು ಬೀಳಿಸಿ ಬಿಟ್ಟಳು. ಆಗ ರಾಕ್ಷಸ ಸೈನ್ಯ ಎಲ್ಲವೂ ಹಾಹಾಕಾರ ಮಾಡ್ತಿತ್ತು. ಅಯ್ಯೋ ನಮ್ ದೊಡ್ಡ ನಮ್ ನಮ್ಮ ಒಡೆಯ ಹೋದಲ್ಲ ಅಂತ ಹೇಳಿ ರಾಕ್ಷಸರು ಎಲ್ಲ ಬಹಳ ಹಾಹಾಕಾರ ಮಾಡ್ಲಿಕ್ಕೆ ಬಿಟ್ರು ಅವರೆಲ್ಲರೂ.
ಎಲ್ಲರನ್ನೂ ನಾಶ ಮಾಡ್ಬಿಟ್ಲಕ್ಕಿ, ಒಂದೇ ಹಂತದಿಂದ ನಾಶ ಮಾಡಿದ್ಲು. ಎಲ್ಲ ದೇವ ದೇವಣಗಳು ಅತ್ಯಂತ ಹರ್ಷವನ್ನು ನೋಡ್ರಿ, ದೇವತೆಗಳಿಗೆಲ್ಲ ತುಂಬಾ ಅತ್ಯಂತ ಹರ್ಷ ಆಗ್ತದೆ. ನಾವು ಇನ್ನ ಈ ರಾಕ್ಷಸರ ಉಪಟ ಒಂದು ಕಷ್ಟ ಕಷ್ಟದಿಂದ ಪಾರಾದ್ವಿ, ದೇವಿ ದೇವಿ ನಮ್ಮನ್ನ ಉಳಿ ಪಾರ್ ಮಾಡಿದ್ಲು, ಆಕೆ ರಕ್ಷಣೆ ಮಾಡಿದ್ಲು ಅಂತ ಹೇಳಿ ಭಯ ಬಹಳ ಹರ್ಷಚಿತ್ತರಾಗಿ ಆ ದೇವಿಯನ್ನು ಸ್ತುತಿ ಮಾಡ್ತಾರೆ ಎಲ್ಲಾ ದೇವತೆಗಳು. ಇಂಥ ದೇವಿಯನ್ನು ನಾವು ಸಹ ಈ ನವರಾತ್ರಿ ಒಳಗ ಸ್ತುತಿ ಮಾಡಿ ಒಂದು ಆಕೆಯ ಕೃಪೆಗೆ ಪಾತ್ರರಾಗೋಣ. ನಾವು ನೀವು ಎಲ್ಲ ಈ ಒಂದು ಶರನ್ನವರಾತ್ರಿ ಒಳಗ ಎಷ್ಟು ಸಾಧ್ಯವೋ ಅಷ್ಟು ದೇವಿಯ ಭಕ್ತಿ ಮಾಡಿ ಪೂಜೆ ಮಾಡಿ ಆಕೆಯ ಸೇವೆಯನ್ನು ಮಾಡಿ ಕೃತಾರ್ಥರಾಗೋಣ ಅಂತ ಹೇಳಿ ಆಕೆಯ ದೇವಿಯ ಕೃಪೆ ಸದಾ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ ಇಲ್ಲಿಗೆ ನಾನು ಮಂಗಲ ಹಾಡ್ತೇನೆ. ಹ್ಮ್ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.